ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಬಾರೋ ದುಃಖಾಪಹಾರ, ಬಾರೋ ದುರಿತ ದೂರ, ಬಾರಯ್ಯ ಸನ್ಮಾರ್ಗ ದಾರಿ ತೋರುವ ಗುರು. ಬಾರೋ ದುಃಖಾಪಹಾರ, ಬಾರೋ ದುರಿತ ದೂರ, ಬಾರಯ್ಯ ಸನ್ಮಾರ್ಗ ದಾರಿ ತೋರುವ ಗುರು. ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಬಾಲ ಪ್ರಹ್ಲಾದನಾಗಿ ಕೂಳಕಶುಪುವಿಗೆ ಲೋಲ ಶ್ರೀ ನರಹರಿಯ ಕಾಲರೂಪನ ತೋರ್ದ. ಬಾಲ ಪ್ರಹ್ಲಾದನಾಗಿ ಕೂಳಕಶುಪುವಿಗೆ ಲೋಲ ಶ್ರೀ ನರಹರಿಯ ಕಾಲರೂಪನ ತೋರ್ದ. ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ವ್ಯಾಸ ನಿರ್ಮಿತ ಗ್ರಂಥ ಮಧ್ವಕೃತ ಭಾಷ್ಯವ ಬೇಸರದೆ ಓದಿ ಮೆರೆವ ವ್ಯಾಸ ಮುನಿಯೇ. ವ್ಯಾಸ ನಿರ್ಮಿತ ಗ್ರಂಥ ಮಧ್ವಕೃತ ಭಾಷ್ಯವ ಬೇಸರದೆ ಓದಿ ಮೆರೆವ ವ್ಯಾಸ ಮುನಿಯೇ, ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಮಂತ್ರಗೃಹದಲ್ಲಿ ನಿಂತ ಸುಯತಿವರ್ಯ ಅಂತ ತಿಳಿಯದೊನಿ ಅಂತರದೊಳು. ಮಂತ್ರಗೃಹದಲ್ಲಿ ನಿಂತ ಸುಯತಿವರ್ಯ ಅಂತ ತಿಳಿಯದೋನಿ ಅಂತರದೊಳು. ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಭೂತ ಪ್ರೇತಗಳನ್ನು ಘಾತಿಸಿ ಬಿಡುವಂತ ಖ್ಯಾತಿಯುತ ಯತಿನಾಥನೇ ಸ್ತುತಿಸುವೆ. ಭೂತ ಪ್ರೇತಗಳನ್ನು ಘಾತಿಸಿ ಬಿಡುವಂತ ಖ್ಯಾತಿಯುತ ಯತಿನಾಥನೇ ಸ್ತುತಿಸುವೆ ಬಾರೋ ನಮ್ಮ ಮನೆಗೆ. ಶ್ರೀರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಕುಷ್ಠರೋಗಾದಿಗಳ ನಷ್ಟ ಮಾಡುವಂಥ ಅಷ್ಟಮಹಿಮೆಯುತ ಶ್ರೇಷ್ಠ ಮುನಿಯೇ, ಕುಷ್ಠರೋಗಾದಿಗಳ ನಷ್ಟ ಮಾಡುವಂಥ ಅಷ್ಟಮಹಿಮೆಯುತ ಶ್ರೇಷ್ಠ ಮುನಿಯೇ ಬಾರೋ ನಮ್ಮ ಮನೆಗೆ. ಶ್ರೀರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಕರೆದರೆ ಬರುವಿ ಎಂಬೋ ಕೀರುತಿ ಕೇಳಿನ ಕರೆದೆನೋ ಕರುಣದಿ ಕರವ ಪಿಡಿಯೋ. ಕರೆದರೆ ಬರುವಿ ಎಂಬೋ ಕೀರುತಿ ಕೇಳಿನ ಕರೆದೆನೋ ಕರುಣದಿ ಕರವ ಪಿಡಿಯೋ ಬಾರೋ ನಮ್ಮ ಮನೆಗೆ. ಶ್ರೀರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಭಕ್ತವತ್ಸಲನೆಂಬ ಬಿರುದು ನಿಂದಾದರೆ ಸಕ್ತನ ಮೊರೆ ಕೇಳಿ ಮಧ್ವೇಶ ವಿಠಲದಾಸ. ಭಕ್ತವತ್ಸಲನೆಂಬ ಬಿರುದು ನಿಂದಾದರೆ ಸಕ್ತನ ಮೊರೆ ಕೇಳಿ ಮಧ್ವೇಶ ವಿಠಲದಾಸ ಬಾರೋ ನಮ್ಮ ಮನೆಗೆ. ಶ್ರೀರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಬಾರೋ ದುಃಖಾಪಹಾರ, ಬಾರೋ ದುರಿತ ದೂರ, ಬಾರಯ್ಯ ಸನ್ಮಾರ್ಗ ದಾರಿ ತೋರುವ ಗುರು, ಬಾರೋ ನಮ್ಮ ಮನೆಗೆ. ಶ್ರೀರಾಘವೇಂದ್ರ ಬಾರೋ ನಮ್ಮ ಮನೆಗೆ.